ಓಯ್, ಎಲ್ರಿಗೂ ನಮಸ್ತೆ, ಎಲ್ರಿಗೂ Vibes ಕನ್ನಡಿಗ ಫ್ಯಾಮಿಲಿಗೆ ಸ್ವಾಗತ. ನಾನು ನಿಮ್ಮ ಹುಡುಗ ಶರತ್. ಆಲ್ರೆಡಿ ಒಂದು ತಮ್ಮನೇಲಿ ನೋಡಿರ್ತೀರ. ಸೊ ಇವತ್ತು ನಾವು ಬಂದ್ಬಿಟ್ಟು ಉದ್ದಿನ ದೊಸೆ ಮಾಡುವ. ಸೊ ಬ್ಯಾಚುಲರ್ ವರ್ಸಸ್ ಉದ್ದಿನ ದೊಸೆ. ನೀವೊಂದು ಕೇಳ್ಬೋದು ಈ ಥರ ಒಂದು ತಂಬನೇಲಿ ಏನಾಗ್ತಿದೆ ಅಂತ. ಸೊ ಈ ಊರು ಬಿಟ್ಟು ಬ್ಯಾಚುಲರ್ಸ್ ಇರ್ತಾರಲ್ಲ, ಅಂದರೆ ಒಂದು ಊರು ಬಿಟ್ಟು ಇನ್ನೊಂದು ಊರಲ್ಲಿ ಒಂದು ಕೆಲಸ ಮಾಡುತ್ತಿರೋ ಒಂದು ಬ್ಯಾಚುಲರ್ಸ್, ಅವರು ಅಡುಗೆ ಮಾಡೋದೇ ದೊಡ್ಡ ವಿಷಯ. ಅಂಥದ್ರಲ್ಲಿ ಉದ್ದಿನ ದೊಸೆ ಮಾಡ್ತಿದ್ವಿ, ಅದು ಇನ್ನೂ ದೊಡ್ಡ ವಿಷಯ ಅಂತಲೇ ಹೇಳ್ಬೋದು. ಸೊ ಬನ್ನಿ ಒಂದು ಟ್ರೈ ಮಾಡುವ, ಹೇಗಾಗ್ತದೆ ಗೊತ್ತಿಲ್ಲ. ಸಪೋಸ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಚಾನಲನ್ನು ಒಂದು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಶುರು ಮಾಡುವ. ಇದಕ್ಕೆ ಬೇಕಾಗಿರುವಂಥ ಒಂದು ಮೇನ್ ಸಾಮಗ್ರಿ ಏನಂದರೆ ಉದ್ದಿನ ದೊಸೆ ಮಾಡಲಿಕ್ಕೆ ಮೊದಲು ಉದ್ದು ಬೇಕು, ಅದೇ ಥರ ಒಂದು ರೈಸ್ ಇರಬೇಕು. ಇದನ್ನು ಒಂದು ಹಿಂದಿನ ದಿನನೇ ಒಂದು ನೀರಲ್ಲಿ ನೆನೆಸಿಡಬೇಕು. ಒಟ್ಟಿಗೆ ಇಡ್ಬೋದು ಅಥವಾ ಬೇರೆ ಬೇರೆ ಇಡ್ಬೋದು. ಸೊ ನೆನೆಸಿಟ್ಟ ಕೂಡಲೇ ಈ ಥರ ಆಗ್ತದೆ. ನಮ್ಮ ಬ್ಯಾಚುಲರ್ಸ್ ಲೈಫ್ನ ಒಂದು ದಿನಚರಿ ಹೇಗಿರ್ತದೆ ಅಂದರೆ, ಈ ಮಂಡೆಯಿಂದ ಒಂದು ಶನಿವಾರ ತನಕ ವರ್ಕ್ ಅಂತ ಇರ್ತೀವಿ. ಸಂಡೇ ಈ ಬಟ್ಟೆ ಒಗೆಯೋದ್ರಲ್ಲಿ ಒಂದು ನಮ್ಮ ಒಂದು ಒಂದು ವೀಕೆಂಡ್ ಅಂತಲೇ ಹೇಳ್ಬೋದು. ಅಂಥದ್ರಲ್ಲಿ ನಾವೊಂದು ದೋಸೆ ಮಾಡ್ಲಿಕ್ಕೆ ಟ್ರೈ ಮಾಡ್ತಿದ್ದೀವಿ. ಈಗ ಉದ್ದಿನ ದೊಸೆ ಮಾಡಲಿಕ್ಕೆ ಜಾಸ್ತಿ ಏನು ಕಷ್ಟ ಆಗೋದಿಲ್ಲ, ಬಟ್ ಟೈಮ್ ಬೇಕಷ್ಟೇ. ಟೈಮ್ ಕೂಡ ಒಂದು ಅಷ್ಟೇನು ಬೇಕಾಗಿರೋದಿಲ್ಲ. ಸೊ ನಿಮಗೆ ಮಾಡುವಂಥ ಮನಸ್ಥಿತಿ ಇರಬೇಕು. ಹೆಚ್ಚಾಗಿ ಒಂದು ಬ್ಯಾಚುಲರ್ಸ್ ಉದ್ದಿನ ದೊಸೆ ಒಂದು ಮಾಡ್ತಾರಂದರೆ ಒಂದು ಮೇನ್ ರೀಸನ್ ಅಂದರೆ, ಒಂದು ಹಿಂದಿನ ದಿನ ಒಂದು ಚಿಕನ್ ಮಾಡಿರ್ತಾರೆ. ಸೊ ಆ ಸಾರು ಉಳಿದಿರ್ತದೆ. ಸೊ ಅದಕ್ಕೆ ಟೇಸ್ಟೇ ಒಂದು ಸಖತ್ತಾಗಿರ್ತದೆ ಅಂತ ಹೇಳ್ಬೋದು. ಈಗ ಇವತ್ತು ಮಾಡೋ ಸಾರಕ್ಕಿಂತ ಹಿಂದಿನ ದಿನ ಒಂದು ಚಿಕನ್ ಅಥವಾ ಮೀನು ಸಾರಿದ್ರೆ ಸೊ ಉದ್ದಿನ ದೋಸೆಗೆ ಒಂದು ಬೆಸ್ಟ್ ಕಾಂಬಿನೇಷನ್ನೇ ಅಂತ ಹೇಳ್ಬೋದು. ಸಪೋಸ್ ನೀವೇನಾದ್ರು ಒಂದು ಮಾಡಿದಿದ್ರೆ ಒಂದು ಕಮೆಂಟ್ ಮಾಡಿ. ಬನ್ನಿ, ಇದೇನಿಲ್ಲ, ಮೊದಲು ಉದ್ದು ಮತ್ತು ರೈಸನ್ನು ಒಂದು ನೀರಲ್ಲಿ ಹಿಂದಿನ ದಿನನೇ ನೆನೆಸಿಡಬೇಕು. ಅದನ್ನು ಗ್ರೈಂಡ್ ಮಾಡುವಂಥದ್ದು. ಗ್ರ್ಯಾಂಡ್ ನಿಮಗೆ ಜಾಸ್ತಿ ನೀರು ಹಾಕ್ಕೊಳ್ಬೇಡಿ, ಏನಕ್ಕಂದರೆ ಇದು ಉದ್ದಿನ ದೊಸೆ. ನಿಮಗೆ ನೀರು ದೋಸೆಗಾದರೆ ಜಾಸ್ತಿ ನೀರು ಹಾಕಬೇಕಾಗ್ತದೆ, ಇದಕ್ಕೇನು ಜಾಸ್ತಿ ಬೇಕಾಗಿರೋದಿಲ್ಲ. ಒಂದು ಪೇಸ್ಟ್ ಥರ ಇರಬೇಕು ನೀವು ಗ್ರೈಂಡ್ ಮಾಡಿರುವ ಒಂದು ದೋಸೆ ಹಿಟ್ಟು. ಇದಕ್ಕೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಳ್ಳಿ. ಅದೇ ಥರ ಉಪ್ಪು ರುಚಿಗೆ ಎಷ್ಟು ಬೇಕು ಅಷ್ಟನ್ನು ನೀವು ಇಲ್ಲಿ ಹಾಕ್ಕೊಳ್ಬೋದು. ಸೊ ಗ್ರೈಂಡ್ ಮಾಡಿ ಆದಮೇಲೆ ಕೂಡ ನೀವು ಹಾಕ್ಕೊಳ್ಬೋದು. ಕೇಳ್ಬೋದು ಕ್ವಾಂಟಿಟಿ ಎಷ್ಟು ಬೇಕಂತ. ಸಪೋಸ್ ಈಗ ನೀವು ಒಂದು 2 ಲೋಟ ರೈಸ್ ಇಟ್ಟರೆ 1 ಲೋಟ ಒಂದು ಉದ್ದು ಮಿಕ್ಸ್ ಮಾಡಿ ನೆನೆಸ್ಲಿಕ್ಕಿಡಿ. ಸೊ ಉಪ್ಪು ಹಾಕ್ತಿದ್ದೀನಿ, ಉಪ್ಪು ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ, ಮತ್ತೆ ಕೂಡ ಹಾಕ್ಬೋದು. ನೀರು ಕೂಡ ಹಾಗೆ. ನೀರಂದರೆ ಇದು ಜಾಸ್ತಿ ತೆಳುವಾಗಿ ಒಂದು ಹಿಟ್ಟು ಬೇಡ ನಿಮಗೆ ಆ್ಯಕ್ಚುಲಿ ಇದಕ್ಕೆ.
ಬನ್ನಿ, ಗ್ರೈಂಡ್ ಆಗ್ತಿದೆ. ಅಷ್ಟರೊಳಗಡೆ ನಾವೀಗ ಮೊದಲೆಲ್ಲ ಈ ಚಿಕ್ಕವರಿರುವಾಗ ಉದ್ದಿನ ದೋಸೆ ಹೇಗೆ ತಿಂತಿದ್ವಿ ಅಂದರೆ, ಮನೆಯಲ್ಲಿ ಒಂದು ಅಮ್ಮ, ಆವಾಗೆಲ್ಲ ಗ್ಯಾಸೆಲ್ಲ ಇರಲಿಲ್ಲ, ಒಲೆ ಮುಂದೆ ಮಾಡ್ತಿರಬೇಕು. ಸೊ ಅದನ್ನು ಸೀದಾ ಒಂದು ಪ್ಲೇಟಿಗೆ ಬರಬೇಕು, ಆ ಥರ ಒಂದು ತಿಂತಿದ್ವಿ. ಬಟ್ ಇವಾಗಿನ ಜನ್ರೇಷನಿಗೆ ಇದೆಲ್ಲ ಗೊತ್ತೇ ಇಲ್ಲ ಆ್ಯಕ್ಚುಲಿ, ನಿಜ ಹೇಳ್ಬೇಕಂದ್ರೆ. ಸೊ ಅಂಥದ್ದೆಲ್ಲ ಒಂದು ಒಳ್ಳೆ ಮೆಮೊರೀಸ್ ಅಂತಲೇ ಹೇಳ್ಬೋದು. ನೀವು ಕೂಡ ಒಂದು ಅದೇ ಥರ ಒಂದು ಅವಾಗ ತಿಂದಿರ್ತೀರಿ. ದೋಸೆ ಎಲ್ಲ ಏನಿದ್ರು ಒಂದು ಬಿಸಿ ಇರುವಾಗಲೇ ಒಂದು ತಿನ್ನಬೇಕು. ಸೊ ಆಲ್ರೆಡಿ ಒಂದು ಗ್ರೈಂಡ್ ಆಗ್ತಿದೆ, ಪೇಸ್ಟ್ ಆಗಿದೆ. ಬನ್ನಿ ಒಂದು ನೋಡುವ. ಸೊ ಇಲ್ಲಿ ಪೇಸ್ಟ್ ಆಗಿದೆ. ಸೊ ಇದಕ್ಕೆ ಉಪ್ಪು ಕಡಿಮೆ ಆದರೆ ಮತ್ತೆ ಒಂದು ಹಾಕ್ಕೊಳ್ಳಿ. ಇದು ಚಟ್ನಿ ಜೊತೆಗೂ ತಿನ್ಬೋದು ನೀವು, ಅಥವಾ ಚಿಕನ್ ಸಾರು ಅಥವಾ ಮೀನು ಸಾರು ದಿನ ಇದ್ರಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ಅದೊಂದು ತಿನ್ಲಿಕ್ಕೆ ಮಜಾನೇ ಬೇರೆ. ದೋಸೆ ಹಿಟ್ಟು ರೆಡಿಯಾಗಿದೆ. ಜಾಸ್ತಿ ನೀರು ಬೇಡ, ಫುಲ್ ಗ್ರೈಂಡ್ ಆಗಲಿ ಮಾತ್ರ, ಈ ಥರ ಪೇಸ್ಟ್ ಥರ ಬರಲಿ, ಆವಾಗ ಒಂದು ದೋಸೆ ಚೆನ್ನಾಗಿ ಬರ್ತದೆ. ಕೆಲವೊಂದು ಸತಿ ಒಂದು ದೋಸೆ ಮಾಡಲಿಕ್ಕೆ ಕಾವಲಿ ಕೂಡ ಒಂದು ಮೇನಾಗಿರ್ತದೆ. ಫಸ್ಟ್ ಎಣ್ಣೆ ಹಾಕಿ ಒಂದು 2 ನಿಮಿಷ ಕಾವಲಿಯನ್ನು ಕಾಯಿಸಿ, ಆಲ್ರೆಡಿ ಒಂದು ಕಾವಲಿ ಕಾಯ್ತಿದೆ. ಹಿಟ್ಟಿಗೆ ನೀವು ಸ್ವಲ್ಪ ನೀರು ಬೇಕಿದ್ರೆ ಮಿಕ್ಸ್ ಮಾಡ್ಕೊಳ್ಬೋದು. ಉಪ್ಪು ಕೂಡ ಈ ಟೈಮಲ್ಲಿ ನೋಡ್ಬೋದು. ಬನ್ನಿ ಶುರು ಮಾಡುವ. ದೋಸೆ ಮಾಡುವಾಗ ಗ್ಯಾಸ್ನ ಒಂದು ಲೋ ಫ್ಲೇವರಲ್ಲಿ ಇಡಿ. ಕಾದ ನಂತರ ಇನ್ನೊಮ್ಮೆ ಒಂದು ಎಣ್ಣೆ ಹಾಕಿ, ಸ್ವಲ್ಪ ಸಾಕು, ಎಲ್ಲ ಕಡೆ ಒಂದು ಸ್ಪ್ರೆಡ್ ಆಗುತ್ತೆ ಸಾಕು. ಸೊ ಆಮೇಲೆ ಹಿಟ್ಟು ತಗೊಂಡು ಮತ್ತೆ ನೆಕ್ಸ್ಟ್ ಹಿಟ್ಟನ್ನು ಹಾಕಿ, ದೋಸೆ ನೀವೇ ಒಂದು ಮನೆಯಲ್ಲಿ ಈಸಿಯಾಗಿ ಒಂದು ಮಾಡ್ಬೋದು. ನೋಡಿ, ಈ ಥರ ಒಂದು ಉದ್ದಿನ ದೋಸೆ ರೆಡಿ ಆಗ್ತದೆ. ನಿಮಗೆ ಹೋಟ್ಲಲ್ಲಿ ಮಾಡೋದಕ್ಕೂ ಮತ್ತು ಮನೇಲಿ ಮಾಡೋದಕ್ಕೂ ಒಂದು ಡಿಫ್ರೆನ್ಸ್ ಗೊತ್ತಾಗ್ತದೆ. ಸೊ ಮನೇಲಿ ಮಾಡಿದ್ರೇ ಒಂದು ಟೇಸ್ಟ್ ಅಂತಲೇ ಹೇಳ್ಬೋದು. ಇದಕ್ಕೆ ಒಂದು ಈ ಥರ ಒಂದು ಕವರ್ ಮಾಡಿ ಇಡ್ಬೋದು, ಬಟ್ ಇದು ಸಣ್ಣದಾಗ್ತದೆ, ಕಾವು ದೊಡ್ಡದಲ್ಲ, ಹಾಗಾಗಿ ಹಾಗೆ ಬಿಟ್ಟಿರ್ತೀನಿ. ಸ್ವಲ್ಪ ಹೊತ್ತು ಕಾದ್ಮೇಲೆ ಒಂದು ಉಲ್ಟಾ ಹಾಕ್ಬೇಕಾಗ್ತದೆ. ಉಲ್ಟಾ ಕೂಡ ಒಂದು ಬೇಯಿಸ್ಬೇಕು. ಸೊ ಸುಮಾರು ಒಂದು ವರ್ಷ ನಂತರ, ಒಂದು ವರ್ಷ ಅಲ್ಲ, ಒಂದು 2-3 ವರ್ಷ ನಂತರನೇ ಇದೀಗ ಮಾಡ್ತಿರೋದು ಅನಿಸ್ತದೆ ನಾನು. ನೋಡಿ, ಸಖತ್ ಬಂದಿದೆ ಮಾತ್ರ. ಒಂದು ಚಹಾ ಮಾಡ್ಲಿಕ್ಕೆ ರೆಡಿ ಇಡುವ. ಏನಿಲ್ಲ, ಚಹಾ, ದೋಸೆ, ಈ ಕಡೆ ಚಿಕನ್, ಟೇಸ್ಟೇ ಬೇರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟೊಂದು ಉದ್ದಿನ ದೋಸೆ ಮಾಡುವ ಒಂದು ಸಣ್ಣ ಪ್ರಯತ್ನ. ಸಪೋಸ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಧನ್ಯವಾದಗಳು.